Hi, hello, ನಮಸ್ಕಾರ. ಯಾರೆಲ್ಲ ಕೆಲಸವನ್ನ ಮಾಡ್ತಾ ಇದಾರಲ್ಲ, ವರ್ಕಿಂಗ್ ಆಸ್ಪಿರೆಂಟ್ಸ್ ಏನಿದ್ರಲ್ವಾ, ಅವ್ರಿಗೆ KAS ಮತ್ತೆ F D A, S D A ಮತ್ತೆ PSI ಮತ್ತೆ E S I course with mentorship provide ಮಾಡ್ತಾ ಇದ್ವಲ್ವಾ. ಸೊ ಅಡ್ಮಿಷನ್ ಸ್ಟಾರ್ಟ್ ಆಗಿತ್ತಲ್ವಾ, ಕೇವಲ ಇನ್ನೊಂದು ವೀಕ್ ಅಷ್ಟೇ ಮೆಂಟರ್ಶಿಪ್ಗೆ ಅವಕಾಶ. ಸೋಮವಾರದಿಂದ ಯಾರ್ಯಾರು ವರ್ಕಿಂಗ್ ಪ್ರೊಫೆಷನಲ್ಸ್ ಇದ್ದೀರಲ್ವಾ, ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಅವ್ರಿಗೆ ನೆಕ್ಸ್ಟ್ ಸೋಮವಾರದಿಂದ, ಅಂದ್ರೆ ಇವತ್ತು ಡೇಟ್ ಎಂಟು, ಇವತ್ತು ಟ್ಯೂಸ್ಡೇ, ಆ ಇನ್ನೊಂದು ಫೈವ್ ಡೇಸ್ ಅಷ್ಟೇ ಇರುತ್ತೆ ಅಡ್ಮಿಷನ್. ಯಾರ್ಯಾರು ವರ್ಕ್ ಮಾಡ್ತಾ ಇದ್ರೆ ಅವರು ಕ್ಲಾಸಸ್ ಅಡ್ಮಿಷನ್ ಆದ ನಂತರ Mentorship ಅನ್ನ ತೆಗೆದುಕೊಳ್ಳಿ. ಅದರ ಡೀಟೇಲ್ಸ್ ಈಗ ಆಲ್ರೆಡಿ ನಾನು ವಿಡಿಯೋದಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು ಒಂದೇ, ಕೇವಲ ಇನ್ನೊಂದು ಫೈವ್ ಡೇಸ್ ಇದೆ ಅಷ್ಟೇ, Mentorship ಶುರು ಆಗ್ತಾ ಇದೆ ವರ್ಕಿಂಗ್ ಪ್ರೊಫೆಷನಲ್ಸ್ಗೆ. ಓಕೆನಾ? ಅದನ್ನ ಹೇಗ್ ಹೇಗ್ ಜಾಯ್ನ್ ಆಗೋದು ಅದನ್ನೆಲ್ಲವನ್ನು ಕೂಡ ನಾವು ಆಲ್ರೆಡಿ ಇನ್ನೂ ಒಂದು ತರ ವಿಡಿಯೋದಲ್ಲಿ ಹೇಳಿದೀವಿ. ಆ ವಿಡಿಯೋ ಡಿಸ್ಕ್ರಿಪ್ಷನ್ ಕೂಡ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀವಿ. ಅಂಡ್ ಕ್ಲಾಸಸ್ ನೀವು ಎನಿ ಟೈಮ್ ಯಾವಾಗ ಬೇಕಾದ್ರೂ ಜಾಯ್ನ್ ಆಗ್ಬೋದು, ನೋ ಪ್ರಾಬ್ಲಮ್. ಬಟ್ Mentorship ಮಾತ್ರ ಇನ್ ಫೈವ್ ಡೇಸ್ ಅಷ್ಟೇ ಅವಕಾಶ ವರ್ಕಿಂಗ್ ಪ್ರೊಫೆಷನಲ್ಸ್ಗೆ. ಅದಾದ ನಂತರ ಅವಕಾಶ ಇರಲ್ಲ. PSI ಮತ್ತೆ ESI ನವ್ರಿಗೆ ಒಂದು ಇದೆ. Next S D F D A ಮತ್ತೆ KAS ಅವ್ರಿಗೆ ಒಂದಿದೆ. ಸೊ ಇದಾದ ನಂತರ ಇನ್ನ ಹೊಸದಾಗಿ ಮತ್ತೇನೋ ವಿಚಾರಗಳು ಈಗ ಇಲ್ಲ, ಕ್ಲಾಸಸ್ ನಡೀತಾ ಇದೆ. ಸೊ don't worry, online ಮತ್ತೆ ಲೈವ್ ಮತ್ತೆ ರೆಕಾರ್ಡೆಡ್ ಎರಡು ತರಗತಿಗಳು ಕೂಡ ಸಿಗ್ತಾ ಹೋಗ್ತವೆ. P C, P S I, S D A, F D A, KAS ಎಲ್ಲದಕ್ಕೂ ಕೂಡ ಕ್ಲಾಸಸ್ ಇದೆ. Thank you so much, bye, take care.